ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವರ್ಷಗಟ್ಟಲೆ ಇಟ್ಟರೂ ಕೆಡದಂತಹ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಮಾವಿನಕಾಯಿ ಉಪ್ಪಿನಕಾಯಿಗೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ತುಂಬಾ ಇಷ್ಟ. ಹೆಸರು ಕೇಳಿದ್ರೇ ಬಾಯಲ್ಲಿ ನೀರು ಬರುತ್ತೆ. ಹಾಗೆ ಅದನ್ನು ಹೇಗೆ ಹಾಕೋದು, ಹೇಗೆ ಸ್ಟಾಕ್ ಮಾಡಿಡೋದು ಅಂತಂದು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಸಾರಿ ನೀಟಾಗಿ ನೋಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಗಾತ್ರದ್ದು 25 ಮಾವಿನಕಾಯಿಯನ್ನು ನೀಟಾಗಿ ತೊಳೆದು ಬಟ್ಟೆಯಿಂದ ಹಸಿ ಇಲ್ದಂಗೆ ಒರೆಸಿ ಇಟ್ಟಿದ್ದೀನಿ. ಇದನ್ನು ನಿಮಗೆ ಯಾವ ಸೈಜಿಗೆ ಹೋಳುಗಳು ಬೇಕೋ ಆ ಸೈಜಿಗೆ ನೀವು ಹೋಳುಗಳನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಈ ಸೈಜಿಗೆ ಹೋಳುಗಳನ್ನಾಗಿ ಕಟ್ ಮಾಡಿದ್ದೀನಿ ನೋಡಿ. ಇದು ಉಪ್ಪಿನಕಾಯಿ ಕಾಯಿ ಅಂತಾರಲ್ಲ, ಅದೇ ಮಾವಿನಕಾಯಿ. ಇದು ಉಪ್ಪಿನಕಾಯಿ ಕಾಯ್ದು ನಾರಿರುತ್ತೆ, ಹಾಗೆ ಹುಳಿನೂ ಸ್ವಲ್ಪ ಜಾಸ್ತಿ ಇರುತ್ತೆ. ನಾನಿಲ್ಲಿ ಹರಳುಪ್ಪನ್ನು ನೀಟಾಗಿ ಆರಿಸಿ ಅದರೊಳಗಿನ ಕಸರೆಲ್ಲ ತೆಗೆದು ಹಾಕ್ತಾ ಇದ್ದೀನಿ. ನೀವು ಟೇಬಲ್ ಸಾಲ್ಟ್ ಆದರೂ ಹಾಕ್ಬೋದು, ರಾಕ್ ಸಾಲ್ಟ್ ಆದರೂ ಹಾಕ್ಬೋದು, ಆದರೆ ನಾನಿಲ್ಲಿ ಹರಳುಪ್ಪನ್ನು ಹಾಕ್ತಾ ಇದ್ದೀನಿ. ಹರಳುಪ್ಪು ಹಾಕಿದ ಮೇಲೆ ನೀವು ನೀಟಾಗಿ ಒಂದು ಸ್ಪೂನಿನ ಸಹಾಯದಿಂದ ಇದನ್ನು ನೀಟಾಗಿ ಉಪ್ಪು ಎಲ್ಲ ಕಡೆಗೂ ಬೆರೆಯೋ ರೀತಿ ನೀಟಾಗಿ ಒಂದು ಸಾರಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡ ನಂತರ ಒಂದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ 24 ಗಂಟೆ ನೀವು ಉಪ್ಪಿನ ಜೊತೆಗೆ ಈ ಹೋಳುಗಳು ಕಳೀಲಿಕ್ಕೆ ಬಿಡಬೇಕಾಗುತ್ತೆ. ಇದನ್ನು ಒಂದು ರಾತ್ರಿ ಒಂದು ಹಗಲು ನೆನೆಯಕ್ಕೆ ಬಿಟ್ರೂ ತುಂಬ ಒಳ್ಳೆಯದು. ಆದರೆ ಎಲ್ಲೂ ಗಾಳಿ ಆಡಬಾರ್ದು, ನೊರ್ಜಾಡಬಾರ್ದು. ಆ ರೀತಿ ಒಂದು ಕರೆಕ್ಟಾಗಿರೋ ಪ್ಲೇಟನ್ನು ಮುಚ್ಚಿ ನೋಡಿ. ಇಲ್ಲಿ ನಾನು ಒಂದು ಪರಾತನ ಡಬ್ಬ ಹಾಕಿ 24 ಗಂಟೆ ನಾನು ಇದನ್ನು ಇಟ್ಟಿದ್ದೆ. ಆಮೇಲೆ ಇದನ್ನು ಒಂದು ಕಂಟೈನರಿಗೆ ಹಾಕಿ ನೀರನ್ನು ಸೋಸ್ಕೋತೀನಿ. ನೀರು ತುಂಬ ಚೆನ್ನಾಗಿ ಹುಳಿ ನೀರು ಬಿಟ್ಟಿರುತ್ತೆ, ಅದನ್ನು ಮಾತ್ರ ನಾವು ಸಪ್ರೇಟಾಗಿ ತೆಗಿಲೇಬೇಕು. ನೋಡಿ, ಒಂದು 10-15 ನಿಮಿಷ ಈ ಕಂಟೈನರಲ್ಲಿ ಹಾಕಿಟ್ರೆ ಈ ರೀತಿ ನಮಗೆ ಹುಳಿ ನೀರು ಬರುತ್ತೆ. ಅದನ್ನು ನಾವು ಚೆಲ್ಲಿ ಬಿಡಬೇಕು, ವಾಪಸ್ಸು ಉಪ್ಪಿನಕಾಯಿಗೆ ಬಳಸ್ಕೋಬಾರ್ದು. ಆಮೇಲೆ ಅದನ್ನು ಈ ರೀತಿ ಒಂದು ಬಿಳಿ ಬಟ್ಟೆ ಮೇಲೆ ತೆಳ್ಳಗೆ ಒಣಗಕ್ಕೆ ಹಾಕಿದ್ದೀನಿ ನೋಡಿ. ಈ ರೀತಿ ನೀವು 1 ಗಂಟೆ ಮಾತ್ರ ಒಣಗಿಸ್ಬೇಕು, ಜಾಸ್ತಿ ಹೊತ್ತು ಒಣಗಿಸ್ಬಾರ್ದು. ನಾನಿಲ್ಲಿ ಒಂದು ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಟ್ಟು ತವಾ ಬಿಸಿ ಆದ ತಕ್ಷಣ ನಾನಿಲ್ಲಿ 4 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನು ಬಿಸಿ ಮಾಡ್ತಾ ಇದ್ದೀನಿ. ಉರಿ ಸಣ್ಣನೇ ಇರಲಿ. ಇದು ಗೋಲ್ಡ್ ಕಲರ್ ಬರೋ ತನಕ ನಾವು ಇವು ಎಲ್ಲ ಕಾಳುಗಳನ್ನು ನಾವು ಹುರ್ಕೋಬೇಕಾಗುತ್ತೆ. ಈಗ 4 ಟೇಬಲ್ ಸ್ಪೂನಷ್ಟು ಅಗಸೆ ಬೀಜನೂ ಸಹ ಹಾಕ್ತಾ ಇದ್ದೀನಿ. ಹಾಗೆ 4 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ಸಹ ಹಾಕಿ ಸಣ್ಣ ಉರಿಯಲ್ಲಿ ಇವು ಗೋಲ್ಡ್ ಕಲರ್ ಬರೋ ತನಕ ಹುರಿತಾ ಇದ್ದೀನಿ. ಕೊತ್ತಂಬರಿ ಕಾಳು ಚಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆದಾಗ ನಾನಿಲ್ಲಿ ಇದಕ್ಕೆ ಮತ್ತೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಬೆರೆಸ್ತಾ ಇದ್ದೀನಿ. ನೀವು ಸೋಂಪು ಕಾಳು ಬೇಕಾದರೂ ಹಾಕ್ಕೋಬಹುದು. ನೋಡಿಲ್ಲಿ ನಾನೀಗ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿದ ನಂತರ 50 ಗ್ರಾಮ್ನಷ್ಟು ಸಣ್ಣ ಸಾಸಿವೆಯನ್ನು ಬಳಸ್ತಾ ಇದ್ದೀನಿ.
ಇವನ್ನೆಲ್ಲ ನಾವು ನೀಟಾಗಿ ಈಗ ಫ್ರೈ ಮಾಡ್ಕೋಬೇಕು. ಉರಿ ಸ್ವಲ್ಪ ಸಣ್ಣನೇ ಇರಲಿ, ಅಂದರೆ ನೀಟಾಗಿ ಹುರಿತವೆ. ಈಗ ಮಾವಿನಕಾಯಿ ನಾವು ಹೋಳುಗಳನ್ನು ಒಣಗಕ್ಕಿಟ್ಟು 1 ಗಂಟೆ ಆಗ್ತಾ ಬಂತಿವಾಗ. ಅಷ್ಟರಲ್ಲಿ ನಾನು ಇದನ್ನು ಪೌಡ್ರನ್ನು ಮಾಡ್ಕೋತೀನಿ, ಹಾಗೆ ಬೆಲ್ಲದ ಪಾಕನೂ ಮಾಡ್ಕೋತೀನಿ, ಒಗ್ಗರಣೆನೂ ರೆಡಿ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾನು ಮಾಡಿ ಹಾಕೋ ದಿನದ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ. ನೀವೇ ನನ್ನ ಹೊಸ ವಿಡಿಯೋಗಳನ್ನು ಫಸ್ಟ್ ವೀಕ್ಷಿಸ್ಬೋದು ಅಂತ ಹೇಳ್ತಾ, ಈಗ ಹುರಿದಿದ್ದು ನೀಟಾಗಿ ಆಯಿತು. ಇದನ್ನು ನಾನಿಲ್ಲಿ ಒಂದು ಪ್ಲೇಟಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ತೀನಿ. ನೋಡಿ, ಹುರಿತಿರ್ಬೇಕಾದ್ರೆ ಗಮ್ಮಂತ ಪರಿಮಳ ಮನೆ ತುಂಬ ಬರ್ತಿರುತ್ತೆ. ಚೆನ್ನಾಗಿ ಪರಿಮಳ ಬಂದಿದೆ. ಇವಾಗ ಇದನ್ನು ನಾನು ಒಂದು ಪ್ಲೇಟಿಗೆ ತೆಗೆದು ಒಂದು 10 ನಿಮಿಷ ಇದನ್ನು ಆರಲಿಕ್ಕೆ ಬಿಡ್ತೀನಿ. ಇದು ತಣ್ಣಗಾದ ಮೇಲೆ ನಾನು ಪೌಡ್ರನ್ನಾಗಿ ಮಾಡ್ತೀನಿ. ನೋಡಿ, ಇವಾಗ ಎತ್ತಿಟ್ಟು ಇಲ್ಲಿ 7ರಿಂದ 8 ನಾನು ಜವಾರಿ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಇದನ್ನು ನೀಟಾಗಿ ಸಿಪ್ಪೆ ತೆಗೆದು ತೊಗೊಂಡು ಬರ್ತೀನಿ. ಬೇಳೆ ಮೇಲಿನ ಸಿಪ್ಪೆ ತೆಗಿಬಾರ್ದು, ಗಂಟಷ್ಟೇ ಬಿಡಿಸ್ಕೋಬೇಕು. ಇದನ್ನು ನಾನು ತರ್ತರಿಯಾಗಿ ಇವಾಗ ಪೇಸ್ಟ್ ಮಾಡ್ತೀನಿ. ತುಂಬ ಸಣ್ಣಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಇಷ್ಟೇ ತರಿತರಿ ಇದ್ದರೆ ಸಾಕು. ಇದನ್ನು ಇವಾಗ ಒಂದು ಬಟ್ಲಿಗೆ ತೆಗೆದಿಡ್ತೀನಿ. ಇಲ್ಲಿ ನಾನು 150 ಗ್ರಾಮ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ 4 ಟೇಬಲ್ ಸ್ಪೂನ್ನಷ್ಟು ನೀರನ್ನು ಹಾಕಿ ಇದನ್ನು ಪಾಕ ಮಾಡ್ಕೋತೀನಿ. ನೋಡಿ, ಇವಾಗ ಹುರಿದಿದ್ದೆಲ್ಲ ತಣ್ಣಗಾಯಿತು. ಈಗ ಇದನ್ನು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಈ ಮೆಥಡಲ್ಲೇ ಮಾಡಿ ನೀವು ವರ್ಷಗಟ್ಟಲೆ ಇಟ್ಟರೂ ನಿಮಗೆ ಮಾವಿನಕಾಯಿ ಉಪ್ಪಿನಕಾಯಿ ಕೆಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಅದು ಕಳತು ಮೆತ್ತಗೂ ಆಗಲ್ಲ, ಹೋಳು ಹೇಗಿರ್ತಾವೋ ಹಾಗೇ ಇರ್ತವೆ. ನೋಡಿ, ಹೋಳುಗಳು ಇವಾಗ ಒಣಗಿದ್ದಾವೆ ಮತ್ತು ಈ ಕಡೆಗೆ ಪಾಕನೂ ಬರ್ತಾ ಐತೆ. ನೋಡಿ, ಒಂದೆಳೆ ಪಾಕ ಬಂತು. ಇಷ್ಟು ಪಾಕ ಬಂದರೆ ಸಾಕು. ಇದು ಸ್ಟವ್ ಆಫ್ ಮಾಡಿ ಇದು ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ನೋಡಿ, ಒಂದೆಳೆ ಪಾಕ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಪಕ್ಕಕ್ಕೆ ಎತ್ತಿಟ್ಬಿಡಿ. ಇವಾಗ ಈಗ ಹೋಳುಗಳನ್ನು ಒಂದು ಪಾತ್ರೆಗೆ ಹಾಕಿ ತಂದಿದ್ದೀನಿ ನಾನು. ಇದಕ್ಕೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಅರಿಶಿನ ಪುಡಿಯನ್ನು ಸಹ ಬೆರೆಸಿ, ಆಮೇಲೆ ಮಿಕ್ಸಿ ಮಾಡಿದಂತಹ ಪೌಡ್ರನ್ನು ಸಹ ಇದಕ್ಕೆ ಮಿಕ್ಸ್ ಮಾಡಿ. ಈ ಟೈಮಲ್ಲಿ ಉಪ್ಪು ನಿಮಗೆ ಕಮ್ಮಿ ಅನಿಸಿದರೆ ಮತ್ತು ಸ್ವಲ್ಪ ಉಪ್ಪನ್ನು ನೀವು ಸಹ ಹಾಕ್ಕೋಬೋದು. ನಾನಿಲ್ಲಿ ಬೆಳ್ಳುಳ್ಳಿ ಏನು ಪೇಸ್ಟ್ ಮಾಡಿದ್ನಲ್ಲ ಅದನ್ನು ಸಹ ಹಾಕಿ ತುಂಬ ಚೆನ್ನಾಗಿ ಕೈಯಾಡಿಸಿ ಎಲ್ಲ ಕಡೆಗೂ ಮಸಾಲೆ, ಖಾರದ ಪುಡಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ ಎಲ್ಲ ಕಡೆಗೂ ತಾಗಬೇಕು. ಆ ರೀತಿ ನೀಟಾಗಿ ಕೈಯಾಡಿಸಿ.
ನೋಡಿರಿ, ಪಾತ್ರೆ ಚಮಚ ಯಾವುದು ನೀರಿನ ಪಸೆ ಇರಬಾರ್ದು, ಇದ್ದರೆ ಉಪ್ಪಿನಕಾಯಿ ಬೇಗ ಕೆಟ್ಬಿಡುತ್ತೆ. ನೀವು ಈ ರೀತಿ 1 ಗಂಟೆ ಮಾವಿನಕಾಯಿ ಹೋಳನ್ನು ನೆರಳಲ್ಲೇ ಒಣಗಿಸೋದ್ರಿಂದ ಉಪ್ಪಿನಕಾಯಿ 1 ವರ್ಷ ಆದರೂ ಕೆಡಲ್ಲ, ಆಮೇಲೆ ಮೆತ್ತಗೂ ಆಗಲ್ಲ. ಈ ಟೈಮಲ್ಲಿ 1 ಗಂಟೆ ಒಣಗಿಸಿದಾಗ ಯಾವ ಶೇಪಲ್ಲಿತ್ತು, ಎಷ್ಟು ಗಟ್ಟಿ ಇತ್ತು ಅಷ್ಟೇ ಗಟ್ಟಿ ಕೊನೆವರೆಗೂ ಇರುತ್ತೆ. ನಾನಿಲ್ಲಿ ಒಂದು ಪಾನಿಗೆ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟು, ಎಣ್ಣೆ ಬಿಸಿಯಾದ ನಂತರ 4 ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಹಾಕಿ, ಹಾಗೆ ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಇಂಗನ್ನು ಸಹ ಹಾಕ್ತಿದ್ದೀನಿ ನೋಡಿ. ಇಂಗು ಹಾಕಿದರೆ ಬೇಗ ಕೆಡಲ್ಲ ಉಪ್ಪಿನಕಾಯಿ, ಆದ್ದರಿಂದ ಇಂಗನ್ನು ಹಾಕ್ಕೊಳ್ಳಿ. ಮತ್ತು ಘಮ ಘಮ ಅಂತ ಪರಿಮಳನೂ ಬರ್ತಿರುತ್ತೆ, ಆದ್ದರಿಂದ ಇಂಗು ಹಾಕೋದನ್ನು ಮರಿಬೇಡಿ. ನೋಡಿ, ಈಗ ಇಂಗನ್ನು ಹಾಕಿದೆ. ಇಂಗು ಸಹ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಇವಾಗ ಇದು ಸಹ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ನಾವು ಉಪ್ಪಿನಕಾಯಿಗೆ ಬೆರೆಸಬೇಕಾಗುತ್ತೆ. ನೆನಪಿರಲಿ, ಬೆಲ್ಲದಾಣನೂ ತಣ್ಣಗಾಗಬೇಕು, ಆಮೇಲೆ ಒಗ್ಗರಣೆಗೆ ಒಗ್ಗರಣೆ ಕೊಟ್ಟಿರುವಂತಹ ಎಣ್ಣೆನೂ ಸಹ ತಣ್ಣಗಾಗಬೇಕು. ಒಂದು 10 ನಿಮಿಷ ಬಿಟ್ಟಾದಮೇಲೆ ಇದಕ್ಕೆ ಉಪ್ಪಿನಕಾಯಿಗೆ ನೀವು ಒಗ್ಗರಣೆಯನ್ನು ಹಾಕ್ಕೊಳ್ಳಿ. ಎಣ್ಣೆಯನ್ನು ಹಾಕಿ ಈಗ ಬೆಲ್ಲದ ಪಾಕನೂ ನಾನು ಸಹ ಹಾಕ್ತಾ ಇದ್ದೀನಿ ನೋಡಿ. ಈಗ ಹಾಕುವಾಗ ಬೆಲ್ಲದ ಪಾಕ ಗಟ್ಟಿಯಾಗಿಯೇ ಇರುತ್ತೆ, ಆದರೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ತಾನೇ ನೀರು ಹೊಡೆದು ತೆಳ್ಳಗಾಗುತ್ತೆ ಉಪ್ಪಿನಕಾಯಿ, ರಸ ರಸ ಬಿಟ್ಕೊಂಡ್ಬಿಡುತ್ತೆ ನೋಡಿ. ಇವಾಗ ಒಂದು ಹನಿನೂ ನೀರಿರಲ್ಲ ಉಪ್ಪಿನಕಾಯಿಯಲ್ಲಿ. ಒಂದು ಅರ್ಧ ಗಂಟೆ ಬಿಟ್ಟು ನೋಡಿದ್ರೆ ರಸ ತುಂಬ ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ಬೆಲ್ಲದ ಪಾಕ ಹಾಕಿದ ಮೇಲೆ ಇದನ್ನು ನೀಟಾಗಿ ಸ್ವಲ್ಪ ತಿರುಗಿಸಿ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ ಎಷ್ಟು ಗಟ್ಟಿ ಇದೆ. ಮಾವಿನಕಾಯಿ ಉಪ್ಪಿನಕಾಯಿ ಯಾರಿಗೆಲ್ಲ ಇಷ್ಟ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ರೀತಿ ನೀವು ಉಪ್ಪಿನಕಾಯಿ ಹಾಕಿದ್ದೇ ಆದಲ್ಲಿ ವರ್ಷಗಟ್ಟಲೆ ಆರಾಮಾಗಿಟ್ಟು ತಿನ್ಬೋದು ನೀವು. ಆದರೆ ಉಪ್ಪಿನಕಾಯಿಯನ್ನು ರಾತ್ರಿ ತೆಗಿಯೋಕ್ಕೆ ಹೋಗಬೇಡಿ, ಬೆಳಗ್ಗೆನೇ ಒಂದು ಸಣ್ಣ ಬಟ್ಲಿಗೆ ತೆಗ್ದಿಡಿ. ರಾತ್ರಿ ಯಾವತ್ತೂ ಉಪ್ಪಿನಕಾಯಿ ಜಾಡಿಯನ್ನು ಓಪನ್ ಮಾಡಬಾರ್ದು, ಹಗಲೊತ್ತೆ ತೆಗೀರಿ. ಗಾಳಿ ಆಡದೇ ರೀತಿ ನೀಟಾಗಿ ಡಬ್ಬನ ಮುಚ್ಚಿಡಿ, ಪ್ಯಾಕ್ ಮಾಡಿಡಿ. ಅಂದರೆ ನಿಮಗೆ ವರ್ಷಗಟ್ಟಲೆನೂ ಉಪ್ಪಿನಕಾಯಿ ತಿನ್ನೋಕ್ಕೆ ಸಿಗುತ್ತೆ. ಇಲ್ಲ ಅಂದರೆ ಭಾಳ ಬೇಗ ಕೆಟ್ಟೋಗ್ಬಿಡುತ್ತೆ ಗಾಳಿ ಆಡ್ತಪ್ಪ ಅಂದರೆ. ನೋಡಿ ಇವಾಗ ಎಷ್ಟು ಗಟ್ಟಿ ಆಯಿತು ಉಪ್ಪಿನಕಾಯಿ ಹೋಳು. ವರ್ಷಗಟ್ಟಲೆ ಇಟ್ಟರೂ ಅಷ್ಟೇ ಗಟ್ಟಿ ಇರುತ್ತೆ. ಇದು ನಮಗೆ ಉಪ್ಪಿನಕಾಯಿ ಸಾಕಾಗಲ್ಲ, ಇನ್ನೂ ಸ್ವಲ್ಪ ಹಾಕ್ತೀನಿ ನಾನು.
ನೋಡಿ, ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಘಮ ಘಮ ಅಂತ ಬರ್ತಾ ಐತೆ. ಉಪ್ಪಿನಕಾಯಿನೂ ನೋಡೋಕ್ಕೂ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಾಗಿದೆ. ನೋಡಿ, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ದಯವಿಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. Thank you for the watching.